ಚೆಟ್ಟಳ್ಳಿ ಸಮೀಪದ ಕಂಡಕೆರೆಯಲ್ಲಿ ಗುರುವಾರ ರಾತ್ರಿ ಇಡೀ ಸಾರ್ವಜನಿಕರು ಯಕ್ಷಗಾನ ವೈಭವದ ಸವಿಯುಂಡರು. ಅಯ್ಯಪ್ಪ ಸ್ವಾಮಿ ದೇವಾಲಯದ ವಾರ್ಷಿಕೋತ್ಸವ ಮತ್ತು ಮಂಡಲ ಪೂಜೋತ್ಸವದ ಹಿನ್ನೆಲೆಯಲ್ಲಿ ಸಿಂಹಧ್ವಜ ಕಾಳಗ ಎಂಬ ಯಕ್ಷಗಾನ ಬಯಲಾಟ ಏರ್ಪಡಿಸಲಾಗಿತ್ತು. ದಕ್ಷಿಣ ಕನ್ನಡ ಜಿಲ್ಲೆಯ ಕುಪ್ಪೆಪದವು ಕಲ್ಲಾಡಿಯ ಶ್ರೀ ಸ್ವಾಮಿ ಕೊರಗಜ್ಜ ಕೃಪಾ ಪೋಷಿತ ಯಕ್ಷಗಾನ ಮಂಡಳಿಯ ಕಲಾವಿದರು ಪ್ರಸಂಗವನ್ನು ನಡೆಸಿಕೊಟ್ಟರು. ಸಿಂಹಧ್ವಜ ಮತ್ತು ಆತನ ಮಕ್ಕಳಿಗೆ ರಕ್ಕಸರ ಉಪಟಳ, ಪುತ್ರಿ ತಾರಾಮಣಿಯ ಅಪಹರಣ, ರಾಕ್ಷಸಿಯ ನಾಸಿಕ ಭಗ್ನ, ಆಂಜನೇಯ, ಶ್ರೀಕೃಷ್ಣ, ಅರ್ಜುನ, ನಾರದರ ಸಂಧಾನ ಪ್ರಯತ್ನ, ಸಿಂಹಧ್ವಜನ ಪಶ್ಚಾತ್ತಾಪ ಇತ್ಯಾದಿ ಸನ್ನಿವೇಶಗಳು ಮನೋಜ್ಞವಾಗಿ ಮೂಡಿಬಂದವು.
ಬೇರೆ ಬೇರೆಯವರು ಪ್ರಾರ್ಥಿಸುತ್ತಿರಲಾಗ ಮೈದೋರಿ ಚಂಡಿಗೆ ಬೇಡಲಿಂದ ಶೀಘ್ರದಿ ಪಾರಾಗುವ ಉಪಾಯವೊಂದೊರವೆ ಸುಲಭದಿ ಮಡಿಯ ನಿವ ವರದಿ ವರಬಳದಿ.
ಎನ್ನುವುದನ್ನು ಕರಗತ ಮಾಡಿಕೊಂಡವರು ನೀವುಗಳು. ಮಗು, ಬಡಪಾಯಿಗಳಿಗೆ ನ್ಯಾಯ ಒದಗಿಸಿಕೊಡಬೇಕಾದ ಅನಿವಾರ್ಯತೆ ನನಗಿದೆ, ನಮಗಿದೆ ಎಂಬ ಕಾರಣಕ್ಕಾಗಿ ಒಪ್ಪಿಗೆಯನ್ನು ಕೊಡ್ತಾ ಇದ್ದೇನೆ. ಶೀಘ್ರದಿಂದಲೇ ನೀನು ಹೋಗಬೇಕು. ನಿನಗಿದು ಘನವಾದ ಕಾರ್ಯವಲ್ಲ. ಬಾಣಗಳನ್ನು ಪ್ರಯೋಗ ಮಾಡಿ ಕ್ರೂರ ಮೃಗಗಳ ವಧೆಯನ್ನು ಮಾಡುವುದರ ಮೂಲಕ ಇವರಿಗೆ ಕ್ಷೇಮವನ್ನು ಕರುಣಿಸು ಮಗನೇ.
ತುರಗ ಬಂಧನದೊಳಿರಳು.
ಸ್ವಾಮಿ, ಕ್ಷಮಿಸಿಕೊಂಡಿದ್ದೇನೆ. ನೋಡಿದಿರ ಇಲ್ಲಿ ಯಾರು ಇಲ್ಲ ನಮ್ಮ ತುರಗವನ್ನು ಕಟ್ಟುವುದಕ್ಕೆ. ಯಾರು ಇಲ್ಲಿ ಬಲಶಾಲಿಗಳಿಲ್ಲ ಎನ್ನುವುದಾಗಿ ನಾವು ಭ್ರಮಿಸಿದ್ದು. ಇಲ್ಲಿ ಜನನೇ ಇಲ್ಲ. ನಮ್ಮ ಕರ್ತವ್ಯ ಮಾಡದಿರುವುದಕ್ಕಾಗುತ್ತದ? ಯಾಕೆ? ಅಶ್ವಮೇಧ ತುರಗದ ರಕ್ಷಣೆಗಾಗಿ ಧಾವಿಸಿ ಬಂದವರಾಗಿದ್ದೇವೆ. ಒಂದು ಹಸ್ತಿನಾವತಿಯಲ್ಲಿ ನಾವಿದ್ದವರು. ಬರಬರುತ್ತಾ ಬರಬರುತ್ತಾ ಈ ಪ್ರದೇಶಕ್ಕೆ ತನಕ ಬಂದಿದ್ದೇವೆ. ಇಲ್ಲಿಯವರು ಹೇಗೆ ನಮ್ಮನ್ನು ಪ್ರತಿಬಿಂಬಿಸುತ್ತಾರೆ, ಹೇಗೆ ಪ್ರತಿಕ್ರಿಯಿಸುತ್ತಾರೆ ಎನ್ನುವುದನ್ನು ಯೋಚನೆ ಮಾಡಿ ನಾವು ತುರಗವನ್ನು ಬಿಟ್ಟದ್ದು ಅಲ್ಲ. ನೀವು ಹೇಳಿದ ಹಾಗೆ ಅಶ್ವಮೇಧ ಯಾಗವನ್ನು ಮಾಡಿದ್ದಲ್ಲಿಗೆ ನಿಮ್ಮ ಬಂಧುಹತ್ಯೆ ದೋಷ ಪರಿಮಾರ್ಜನೆ ಸಿಗುತ್ತದೆ.
ಅದಕ್ಕೆ ಕಾವಲುಗಾರಂತೊಬ್ಬ ಬೇಕಲ್ವಾ? ಯಾರು ಎನ್ನುವುದಾಗಿ ತೀರ್ಮಾನ ಮಾಡುವಾಗ ನಿಮ್ಮ ಬಾಯಿಂದಲೇ ಬಂದದ್ದು, ಮಧ್ಯಮ ಪಾಂಡವರಾದಂತಹ ಅರ್ಜುನನಿದಕ್ಕೆ ಸರಿಯಾದ ವ್ಯಕ್ತಿ ಎನ್ನುವ ಹಾಗೆ.
ಮೂರು ಲೋಕದ ಗಂಡು ಎನ್ನುವಂತಹ ಖ್ಯಾತಿಯನ್ನು ಪಡೆದವನು ನೀನು.
ಅಲ್ವೇ? ಹಾಗಿದ್ದರೆ ಈ ತುರಗದ ರಕ್ಷಣೆಗಾಗಿ ನಾನೇ ಧಾವಿಸಿ ಬಂದಿದ್ದೇನೆ.
ಭಾಗವತರಾಗಿ ದಾಮೋದರ ಬೆಟ್ಟಂಪಾಡಿ, ಜಯಪ್ರಸಾದ್ ಬಾಳೆಕೋಡಿ ಮತ್ತು ತೇಜಸ್ ಮಡಿಕೇರಿ ಕಾರ್ಯನಿರ್ವಹಿಸಿದರು. ಹಿಮ್ಮೇಳದಲ್ಲಿ ಪ್ರಕಾಶ್ ವಿಟ್ಲ ಹಾಗೂ ಮೋಹನ್ ಸರವೂರು ಚೆಂಡೆ ಮತ್ತು ಜಗದೀಶ್ ಮಂಗಲ್ಪಾಡಿ ಮದ್ದಲೆ ನುಡಿಸಿದರು. ಸಿಂಹಧ್ವಜವಾಗಿ ಕೊಂಡಡ್ಕ ಜಗನಿವಾಸ, ಶ್ರೀಕೃಷ್ಣರಾಗಿ ಜಯರಾಮ್ ಸಜೀಪ, ಕಾಲಜಂಗನಾಗಿ ಮನೋಹರ್ ಸಜೀಪ, ಗೋತ್ರಸ್ತಂಭಿಯಾಗಿ ಗೋಪಾಲ್ ಸಜೀಪ, ಅರ್ಜುನನಾಗಿ ವಿಶ್ವನಾಥ್ ಸಾವೂರು ಪಾತ್ರ ನಿರ್ವಹಿಸಿದರು. ದಿನದ ಅಂಗವಾಗಿ ವೇದಿಕೆಯಲ್ಲಿ ಲಕ್ಕಿ ಡ್ರಿಪ್ ನಡೆಯಿತು. ಸಂಜೆ ಭಕ್ತಿಗೀತೆ ಸುದೆ, ರಾತ್ರಿ ಯಕ್ಷಗಾನ ಬಯಲಾಟ ಸೇರಿದಂತೆ ನಸುಕಿನ 4 ಗಂಟೆಯವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು.